ಪಟ್ಟಣ ಪಂಚಾಯತ ಕಚೇರಿಗೆ ಲೋಕಾಯುಕ್ತ ಡಿ.ವೈ.ಎಸ್.ಪಿ ವಿಜಯ ಕುಮಾರ ಬಿರಾದಾರ್ ಭೇಟಿ. ಶನಿವಾರ ಶಿರಹಟ್ಟಿ ಪಟ್ಟಣ ಪಂಚಾಯತಿಗೆ ಲೋಕಾಯುಕ್ತ ಡಿ.ವೈ.ಎಸ್.ಪಿ ವಿಜಯ ಕುಮಾರ ಬಿರಾದಾರ್ ನೇತೃತ್ವದ ತಂಡ ಭೇಟಿ ನೀಡಿದ ಸಮಯದಲ್ಲಿ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡರು. ಹೌದು, ಅಕ್ರಮ ಖಾತೆ, ಅಕ್ರಮ ಕಾಮಗಾರಿಗಳ ಕುರಿತು ಸಾರ್ವಜನಿಕ ಹಿತಾಸಕ್ತಿ ಅಡಿಯಲ್ಲಿ ಅಧಿಕಾರಿಗಳು ಹಾಗೂ ಸಾರ್ವಜನಿಕರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳು ವಿರುದ್ಧ ಸಾಮಾಜಿಕ ಕಾರ್ಯಕರ್ತ ಮೌಲಾಸಾಬ ವಲ್ಲೇಸಾಬನವರ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಿಬ್ಬಂದಿಗಳಿಗೆ ಸಾರ್ವಜನಿಕರನ್ನು ಕಚೇರಿ ಕೆಲಸಗಳಿಗೆ ಅಲೆದಾಡಿಸಬೇಡಿ ಎಂದು ಡಿ.ವೈ.ಎಸ್.ಪಿ ವಿಜಯಕುಮಾರ ಬಿರಾದಾರ್ ಹೇಳಿದರು. ಬ್ಯೂರೋ ರಿಪೋರ್ಟ್, ಖಾದರ್ ಕೋಟಿಹಾಳ, ಶಿರಹಟ್ಟಿ.
ಇದನ್ನ ನೀವು ಏನೈತಲ್ಲ ಪ್ಲಾಟ್ಗಳನ್ನ ಹಂಚಿಕೆ ಮಾಡ್ರಿ, ಖರೀದಿ ಕೊಡ್ರಿ ಅಂತ ಹೇಳಿ ಇದು ಶಿರಹಟ್ಟಿ ಸಬ್ ರಿಜಿಸ್ಟ್ರಾರ್ಗೆ ಅವ್ರು ಏನ್ ಮಾಡ್ತಾರೆ, ಆ ಜಿ ಪಿ ಎ ಮತ್ತು ಇವು ಎಲ್ಲ ಉತ್ತಾರಗಳನ್ನ ಕೊಟ್ಟು ಕಳಿಸ್ತಾರೆ. ಅದರಿಂದ ಏನ್ ಮಾಡ್ತಾರೆ, ಸಾರ್ವಜನಿಕರು ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ಒಂದೊಂದು ಪ್ಲಾಟ್ಗಳನ್ನ ಖರೀದಿ ಮಾಡ್ತಾರೆ ಕಡು ಬಡವರು. ಆ ಪ್ಲಾಟ್ಗಳನ್ನ ಖರೀದಿ ಮಾಡಿದ್ಮೇಲೆ ಆ ಪ್ಲಾಟ್ಗಳು ಖರೀದಿ ಆಗ್ತಾವು, ಎಂಟ್ರಿ ಮಾಡ್ತಾರೆ. ಎಂಟ್ರಿ ಮಾಡಿದ್ಮೇಲೆ ಅಲ್ಲಿ ಈಗಲೂ ಕೊಡ್ ಸರ್, ಈಗಲೂ ಪ್ರೆಸೆಂಟ್ ಈಗ ಅಲ್ಲಿ ಹೋಗಿ ನಾವು ಉತ್ತಾರ ತೆಗ್ಸಿದ್ರೆ ಸಾಗುವಳಿ ಜಮೀನು ಅಂತ ಉತ್ತಾರ ಬರ್ತದೆ. ಇಲ್ಲಿ ನೋಡಿದ್ರೆ ಮುನ್ಸಿಪಾಲ್ಟಿದು ಇದು ಬರ್ತದೆ. ಅದಕ್ಕೆ.